ಕನ್ನಡಿಗರನ್ನು ಅವಮಾನಿಸಿದ ಸೋನು ನಿಗಮ್ ಸಂಗೀತ ಕಾರ್ಯಕ್ರಮಗಳಿಗೆ ಹೊಸ ಮಾರ್ಗಸೂಚಿ. ಬೆಂಗಳೂರು ಗ್ರಾಮಾಂತರ ಪೊಲೀಸರಿಂದ ಹೊಸ ಚಿಂತನೆ ನಡೆದಿದೆ. ಶೀಘ್ರವೇ ಹೊಸ ಮಾರ್ಗಸೂಚಿಗೆ ಪೊಲೀಸರು ನಿರ್ಧಾರವನ್ನು ಮಾಡಿದ್ದಾರೆ. ಯಾರೇ ಕಾರ್ಯಕ್ರಮ ಮಾಡಿದ್ರೂ ಕೂಡ ಅನುಮತಿ ಪಡೆಯೋದು ಕಡ್ಡಾಯ. ಇನ್ನು ಕಾರ್ಯಕ್ರಮಕ್ಕೆ ಮಾರ್ಗಸೂಚಿ ಪಾಲನೆ ಮಾಡೋದು ಕೂಡ ಕಡ್ಡಾಯ ಅಂತ. ಬೇರೆ ರಾಜ್ಯದಿಂದ ಬಂದರೂ ಕೂಡ ಕನ್ನಡ ಹಾಡನ್ನ ಹಾಡಲೇಬೇಕು. ಅನಗತ್ಯವಾಗಿ ಪ್ರೇಕ್ಷಕರ ಜೊತೆಗೆ ಕಿರಿಕ್ ಮಾಡೋ ಹಾಗಿಲ್ಲ. ಕನ್ನಡ ಗೀತೆಯನ್ನು ಕೇಳಿದ್ರೆ ಕಡ್ಡಾಯವಾಗಿ ಹಾಡಲೇಬೇಕು. ಇನ್ನು ಜಾತಿ, ದೇಶ, ಸಮುದಾಯದ ಬಗ್ಗೆ ಮಾತನಾಡೋ ಹಾಗಿಲ್ಲ. ಕನ್ನಡಕ್ಕೆ ಮೊದಲು ಪ್ರಾಮುಖ್ಯತೆಯನ್ನ ನೀಡೋದಕ್ಕೆ ಸೂಚನೆ. ಮಾರ್ಗಸೂಚಿಗಳನ್ನ ಆಯೋಜಕರು ಪಾಲಿಸೋದು ಕಡ್ಡಾಯ. ಮಾರ್ಗಸೂಚಿಯನ್ನ ಒಪ್ಪದೇ ಇದ್ದಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಕೊಡದೇ ಇರೋದಕ್ಕೆ ಆ ಬಗ್ಗೆ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಪೊಲೀಸರ ಕಂಡೀಷನ್ಗೆ ಒಪ್ಪಿದ್ರಷ್ಟೇ ಅನುಮತಿಯನ್ನ ನೀಡಲಾಗುತ್ತೆ. ಸೋನು ನಿಗಮ್ ಘಟನೆಯ ಬಳಿಕ ಹೊಸ ಮಾರ್ಗಸೂಚಿಯ ಬಗ್ಗೆ ಈಗ ಚಿಂತನೆ ನಡೆದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ದಿಗ್ಗಾ. ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಸಂಗೀತ ಕಾರ್ಯಕ್ರಮಗಳಿಗೆ ಹೊಸ ಮಾರ್ಗಸೂಚಿಯನ್ನ ತರೋದಕ್ಕೆ ಚಿಂತನೆಯನ್ನ ನಡೆಸಿರೋದು ಸೋನು ನಿಗಮ್ ಪ್ರಕರಣದ ನಂತರ. ಸೊ ಯಾವ ರೀತಿಯಾಗಿ ಏನೆಲ್ಲ ಚಿಂತನೆಗಳಾಗಿದೆ, ಏನೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ಏನೇನು ಬೆಳವಣಿಗೆ ಆಗಿದೆ?
ಖಂಡಿತವಾಗೂ ಮಧುಕರ್, ಈಗಾಗಲೇ ಏನು ಕರ್ನಾಟಕದಲ್ಲಿ ನಾವು ಅದರಲ್ಲೂ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕಾಗಿಯೇ ಹೋರಾಟ ಮಾಡುವಂತ ಒಂದು ಪರಿಸ್ಥಿತಿ ಇದೀಗ ನಿರ್ಮಾಣ ಆಗ್ತಾ ಇರುವಂತದ್ದು. ಹೀಗಾಗಿ ಪ್ರಮುಖವಾಗಿ ಬೆಂಗಳೂರು ಜೊತೆಗೆ ಬೆಂಗಳೂರಿನ ಹೊರವಲಯ ಇದೆ, ಇಲ್ಲಿ ಪದೇ ಪದೇ ಕನ್ನಡಕ್ಕಾಗಿ ಹೋರಾಟ ಮಾಡುವಂತಹ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇರುವಂತದ್ದು. ಕೇವಲ ಈ ಸೋನು ನಿಗಮ್ ಘಟನೆ ಒಂದೇ ಅಷ್ಟೇ ಅಲ್ಲ, ಹಿಂದೆ ಹಲವು ಪಬ್ಗಳಲ್ಲಾಗಿರ್ಬೋದು ಕನ್ನಡ ಸಾಂಗ್ ಹಾಕು ಅಂದ್ರೆ ಆ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆಗಳನ್ನು ಕೂಡ ನಾವು ನೋಡಿದ್ದೀವಿ. ಹೀಗಾಗಿಯೇ ಪೊಲೀಸರು ಕೊನೆಗೂ ಕೂಡ ಈಗ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ಗ್ರಾಮಾಂತರ ಪೊಲೀಸರು ಏನಿದ್ದಾರೆ ಅವರು ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. ಅಂದ್ರೆ ಈ ರೀತಿಯಾದಂತಹ ಸಂಗೀತ ಕಾರ್ಯಕ್ರಮಗಳು ಆರ್ಗನೈಸ್ ಆದಂತಹ ಸಂದರ್ಭದಲ್ಲಿ ಆರ್ಗನೈಸರ್ಗಳಿಗೆ ಒಂದಷ್ಟು ಪರ್ಮಿಷನ್ ಕೊಡೋದಕ್ಕೆ ಮುಂಚೆ ಕಂಡೀಷನ್ಗಳನ್ನ ಹಾಕಿ ಈ ಒಂದು ಕಾರ್ಯಕ್ರಮಕ್ಕೆ ಪರ್ಮಿಷನ್ ಕೊಡುವಂತಹ ನಿಟ್ಟಿನಲ್ಲಿ ನಿರ್ಧಾರ ಮಾಡಿರುವಂತದ್ದು. ಅದಕ್ಕಾಗಿ ಒಂದಷ್ಟು ಮಾರ್ಗಸೂಚಿಗಳನ್ನ ಈಗಾಗಲೇ ready ಮಾಡ್ತಾ ಇರುವಂತದ್ದು.
Okay
ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕೂಡ ಜಾರಿಗೆ ಬರುತ್ತೆ ಅನ್ನುವಂತ ಮಾಹಿತಿಯನ್ನ ಬೆಂಗಳೂರು ಗ್ರಾಮಾಂತರ ಪೊಲೀಸ್ನ ಇಲಾಖೆ SP ಕೂಡ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ಮೇಲೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು, ಇಂತಹ ಸಂಗೀತ ಕಾರ್ಯಕ್ರಮಗಳು ಆರ್ಗನೈಸ್ ಆದಂತಹ ಸಂದರ್ಭದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು. ಜೊತೆಗೆ ಬೇರೆ ಬೇರೆ ಅಂದ್ರೆ ಅಲ್ಲಿ ಬಂದಂತಹ ಏನ್ ಪ್ರೇಕ್ಷಕರು ಏನಿರ್ತಾರೆ ಅವರು ಒತ್ತಾಯ ಮಾಡಿದಂತಹ ಸಂದರ್ಭದಲ್ಲಿ ಕನ್ನಡ ಹಾಡನ್ನ ಆಡ್ಲೇಬೇಕು. ಒಂದು ವೇಳೆ ಏನಾದ್ರೂ ಅವರ ಕನ್ನಡ ಆಡದೆ ಕನ್ನಡ ಬರ್ದೇ ಇರುವಂತಹ ಗಾಯಕ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಕನ್ನಡ ಹಾಡುವಂತ ಗಾಯಕರನ್ನ ಈ ಸಂಗೀತ ಕಾರ್ಯಕ್ರಮದಲ್ಲಿ ಇಟ್ಕೊಳ್ಬೇಕು.
okay
ಈ ರೀತಿಯಾದಂತಹ ಒಂದಷ್ಟು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡುವ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಆ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡ್ತೇವೆ ಅಂತೇಳಿ ಬೆಂಗಳೂರು ಗ್ರಾಮಾಂತರ SP CK Babu ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು.
yes,
ಮಧುಕರ್.
okay, thank you Harish ಡೀಟೇಲ್ಸ್ಗೆ.
ಈ ಮಧ್ಯೆ ನಿಷೇಧಕ್ಕೆ ಬೆಚ್ಚಿ ಕ್ಷಮೆ ಕೇಳಿದ್ದಾರೆ ಗಾಯಕ ಸೋನು ನಿಗಮ್. ಕೆಲವರು ನನ್ನನ್ನ ಉದ್ವೇಗಗೊಳಿಸಲು ಪ್ರಯತ್ನಿಸಿದ್ರು, ಈ ಹಿನ್ನೆಲೆಯಲ್ಲಿ ಪಹಲ್ಗಾಮ್ ಬಗ್ಗೆ ಮಾತನಾಡಿದೆ ಅಂತ ಹೇಳಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ ಸೋನು ನಿಗಮ್. ಕನ್ನಡಿಗರ ಕ್ಷಮೆಯನ್ನ ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗಿತ್ತು. ಸೋನು ನಿಗಮ್ ಅವರು ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಆಡಿರುವಂತಹ ಮಾತುಗಳು, ಅದರ ಜೊತೆಗೆ ಅದಕ್ಕೆ ಸ್ಪಷ್ಟೀಕರಣವನ್ನು ಮಾಡಿದಂಥ ವಿಡಿಯೋ, ಈ ಎರಡು ವಿಚಾರಗಳು ಕೂಡ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಸೊ ಅದಾದ ನಂತರ ಬ್ಯಾನ್ ಮಾಡುವಂತಹ ನಿರ್ಧಾರವನ್ನ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ತೆಗೆದುಕೊಂಡಿದೆ. ಈ ಸಂದರ್ಭದಲ್ಲಿ ಅದಾದ ನಂತರ ಇದೀಗ ಸೋನು ನಿಗಮ್ ಅವರು ಕ್ಷಮೆಯನ್ನು ಕೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.